ಮಾಧ್ಯಮರಿಗೆ ನಮಸ್ಕಾರ ಹಾಗೂ ನನಗೆ ಒಂದು ಖುಷಿ ಏನಂದ್ರೆ ನಿಜವಾಗ್ಲೂ ಈ ಜನ್ಮದಲ್ಲಿ ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ ಮಹಾರಾಷ್ಟ್ರ ಮೇಡಮ್ ಜೊತೆ ಮಾಡೋದು ನಿಜವಾಗ ತುಂಬಾ ಖುಷಿ ಆಯ್ತು ಮ್ಯಾಮ್ ಆಂಧ್ರದಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ತುಂಬಾ ಜನ ನಿಮ್ಮನ್ನ ಎಕ್ಸ್ಪೆಕ್ಟ್ ಮಾಡಿದ್ರು ತುಂಬಾ ಜನ ನಾವು ಹೋದಾಗಲೂ ಅಷ್ಟೇ ಮೇಡಮ್ ಬರಲಿಲ್ವಾ ಅಂತ ತುಂಬಾ ಜನ ಕೇಳಿದ್ರು ಆಡಿಯನ್ಸ್ಗೆ ನಿಜವಾಗ್ಲೂ ಉತ್ತರ ಕೊಡಕ್ ಕೊಡೋಕ್ಕಾಗಲಿಲ್ಲ ಬಟ್ ಆದರೂ ಹೇಳಿದ್ದೀವಿ ಕರ್ನಾಟಕದಲ್ಲಿ ಖಂಡಿತ ಅವ್ರು ಬಂದೇ ಬರ್ತಾರೆ ಸೊ ಮೀಡಿಯಾ ಮುಂದೆ ಕುತ್ಕೊಂಡು ನಮ್ಮ ಸಿನಿಮಾ ಅಂದರೆ ಮೇಡಮ್ ಅವ್ರ ಸಿನಿಮಾನೇ ನಿಜವಾಗ್ಲೂ ನಮ್ಗೊಂದು ಖುಷಿ ಏನಂದರೆ ನೀವು ಬಂದಿದ್ದು ತುಂಬ ಖುಷಿ ಆಯಿತು ಮ್ಯಾಮ್ ರಿಯಲಿ ಹೇಳಿ ಯಾಕಂದರೆ ನಿಮ್ಮಿಂದ ನಾವು ಸೊ ಅದು ಯಾವತ್ತೂ ಇದ್ದಿದ್ದೆ ನಾವು ನೂರು ಸಿನಿಮಾ ಮಾಡಿದ್ರು ನಾವು ಏನೂ ಇಲ್ಲ ನಿಮ್ಮ ಮುಂದೆ ಯಾಕಂದರೆ ನಿಮ್ಮ ಆಶೀರ್ವಾದ ಒಂದಿದ್ರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ನಿಜ ಮ್ಯಾಮ್ ಬೈ ಹಾಡ್ಲಿ ಐ ಥ್ಯಾಂಕ್ ಯು ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ನಟರಾಜ್ ಸರ್ ಹಾಗೂ ಕೋಮಲಾ ಮೇಡಮ್ ಹಾಗೂ ನಮ್ಮ ರಾವ್ ಸರ್ ತುಂಬನೇ ಸಪೋರ್ಟ್ ಮಾಡಿದ್ರು ಹೈದ್ರಾಬಾದಲ್ಲಿ ನೈನ್ಟೀನ್ತು ರಿಲೀಸ್ ಮಾಡಬೇಕಾದ್ರೆ ತುಂಬಾ ಶ್ರಮ ಪಟ್ಟಿದ್ದಾರೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಸೊ ಈಗ ಅಂದರೆ ಇಪ್ಪತ್ತಾರನೇ ತಾರೀಕು ಕನ್ನಡ ಆ್ಯಸ್ ವೆಲ್ ತೆಲುಗು ಈ ಎರಡು ವರ್ಷವೂ ರಿಲೀಸ್ಗೆ ತಯಾರಿದೆ ಸೊ ನಮ್ಮ ಮಾಧ್ಯಮ ಮಿತ್ರರಲ್ಲಿ ನಾನು ಒಂದು ಕೇಳ್ಕೊಂತೀನಿ ನಿಮ್ಮ ಸಪೋರ್ಟ್ ಬೇಕು ನಮ್ಮ ಕನ್ನಡ ಹೇಗೆ ಸಕ್ಸಸ್ ಕೊಟ್ರಿ ಅದೇ ಥರನೇ ಮತ್ತೊಮ್ಮೆ ನಮ್ಮ ತೆಲುಗು ಆಗಿರ್ಬೋದು ಮತ್ತೆ ಕನ್ನಡದಲ್ಲಿ ನಾವೇನು ಟ್ರಿಮ್ ಮಾಡಿದ್ದೀವಿ ಸ್ವಲ್ಪ ಅದು ಡಿಫ್ರೆಂಟ್ ಆಗಿದೆ ಸೊ ನೋಡಿದ್ರೆ ಸಿನಿಮಾನೇ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಸೊ ಹಾಗಾಗಿ ನಾನು ಮತ್ತೊಮ್ಮೆ ಕೇಳ್ಕೊತೀನಿ ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ ಹಾಗೆ ಕರ್ನಾಟಕದ ಜನತೆಗೆ ದಯವಿಟ್ಟು ಎಲ್ಲರೂ ಬಂದು ಥೇಟ್ರಿಗೆ ಬಂದು ಸಿನಿಮಾ ನೋಡಿ ಯಾಕಂದರೆ ಥೇಟ್ರಿಗೋಸ್ಕರ ನಾವು ಸಿನಿಮಾ ಮಾಡಿರೋದು ಅಮೆಝಾನ್ ಆಗಲಿ ಪ್ರೈಮ್ ಇನ್ನೊಂದಕ್ಕಾಗಲಿ ಆಗಲಿ ಮಾಡಬೇಡಿ ದಯವಿಟ್ಟು ಬಂದು ಸಿನಿಮಾ ನೋಡಿ ಥ್ಯಾಂಕ್ ಯು ಸೊ ಮಚ್